ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತುಂಬ ಉತ್ತಮ ಗುಣಮಟ್ಟದ ವಿಡಿಯೋಗಳಿದ್ದಾವೆ, ದಯಮಾಡಿ ಅವುಗಳನ್ನೆಲ್ಲ ನೋಡಿ. ನೀವೆಲ್ಲರೂ ಕೂಡ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ತಯಾರಿಯಲ್ಲಿದ್ದೀರಿ. ಸೊ ಈಗಾಗಲೇ ನಿಮ್ಮ ಶಾಲೆಯಲ್ಲಿ ಸರಣಿ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತಕ್ಕಂಥ ಸಾಧ್ಯತೆ ಇದೆ. ಕೆಲವು ಕಡೆ ಸರಣಿ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಪ್ರಾರಂಭವಾಗಿದ್ದಾವೆ. ಆದರೆ ಇಷ್ಟು ತಿಂಗಳಾಯಿತು ಓದಿಲ್ಲ, ಓದಿದರೂ ಕೂಡ ಉತ್ತಮವಾಗಿರ್ತಕ್ಕಂಥ ಉತ್ತರಗಳನ್ನು ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಳ್ಳೆಯ ಅಂಕಗಳನ್ನು ಗಳಿಸದೇ ಇರತಕ್ಕಂಥ ತಲೆನೋವು ಕಾಟ ನಿಮಗೂ ಕೂಡ ಇರ್ಬೋದು. ಹೌದು, ಯಾಕಂದರೆ ಈ ವರ್ಷದ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಕಠಿಣತೆ ಮಟ್ಟವನ್ನು ಏರಿಸಿದ್ದಾರೆ. ಲಾಸ್ಟ್ ಇಯರ್ ಅದು ಹತ್ತು ಪರ್ಸೆಂಟೇಜ್ ಇತ್ತು, ಈ ಸರಿ ಇಪ್ಪತ್ತು ಪರ್ಸೆಂಟೇಜ್. It means ಕನ್ನಡದಲ್ಲಿ ಎಷ್ಟು ಅಂಕಗಳು ಬರ್ತದೆ? ಟ್ವೆಂಟಿ ಪರ್ಸೆಂಟೇಜ್ ಅಂದರೆ ಇಪ್ಪತ್ತು ಅಂಕ. ಉಳಿದ ಎಲ್ಲ ವಿಷಯಗಳಲ್ಲಿ ಹದಿನಾರು ಅಂಕಗಳ ಕಠಿಣ ಪ್ರಶ್ನೆಗಳನ್ನು ನಿಮ್ಮ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತದೆ. ಸೊ ಹಾಗಾಗಿ ಎಲ್ಲೋ ಒಳ್ಳೆಯ ಅಂಕಗಳನ್ನು ಬರಲಿಕ್ಕೆ ನಿಮಗೆ ಸ್ವಲ್ಪ ತಲೆನೋವು ಆಗಿರ್ಬೋದು. ಆದರೆ ಸ್ನೇಹಿತರೆ, ನೀವು ಉತ್ತಮ ಅಂಕಗಳನ್ನು ಪಡೀಲಿಕ್ಕೆ ಶ್ರಮ ಹಾಕಲೇಬೇಕು. ಸೊ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಮಾರ್ಗದರ್ಶನ ಬೇಕು, ಓದ್ತಕ್ಕಂಥ ಛಲ ಬೇಕು, ಮಾಡ್ತೀನಿ ಅಂತಕ್ಕಂಥ ಹಠ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿ ನಿಮ್ಮ ಗುರಿ, ನಿಮ್ಮ ಸಾಧನೆ ಒಳ್ಳೆಯ ಅಂಕಗಳನ್ನು ತಲುಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಸುಮಾರು ನನಗೆ ರಿಕ್ವೆಸ್ಟ್ ಇತ್ತು, ಬಹಳ ಕಮೆಂಟ್ಗಳನ್ನು ಓದಿದ್ದೀನಿ, ಸರ್ ಏನು ಓದಬೇಕು, ಯಾವ ಪುಸ್ತಕಗಳು ಓದಬೇಕು, ಯಾವೆಲ್ಲ ಮಟೀರಿಯಲ್ಸ್ ಓದಿದರೆ ಒಳ್ಳೆಯ ಅಂಕಗಳನ್ನು ಗಳಿಸ್ತೀರಿ ಅಂತ. ಸೊ ಫಸ್ಟ್ ಆಫ್ ಆಲ್ ನಮ್ಮ ಯೂಟ್ಯೂಬ್ ಚಾನಲ್ ಅಂತೂ ನಾವು ತುಂಬಾ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಒಳ್ಳೆ ಬುಕ್ಸ್ಗಳು ನಮ್ಮ ನೋಟ್ಸ್ಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ನೆನಪಿಟ್ಕೊಳ್ಳಿ, ಫಸ್ಟ್ ನಿಮ್ದು ರಿಸಲ್ಟ್ ಆಗಬೇಕಾದ್ರೆ ಮೊಟ್ಟ ಮೊದಲ ಒಂದು ಕೆಲಸ ನಿಮ್ಮ ಪಠ್ಯಪುಸ್ತಕಗಳನ್ನು ಓದಬೇಕು. ಏನು ಗೌರ್ಮೆಂಟ್ ಅವ್ರು ಕೊಟ್ಟಿರ್ತಕ್ಕಂಥ ಪ್ರೊವೈಡ್ ಇದಾವಲ್ಲ ಟೆಕ್ಸ್ಟ್ ಬುಕ್ಗಳನ್ನು, ಅವು ತುಂಬ ಚೆನ್ನಾಗಿ ಓದಬೇಕು. ಆ ಪುಸ್ತಕದ ಪ್ರತಿ ಸಾಲುಗಳನ್ನು ಕೂಡ ನಿಮ್ಗೆ ಏನಾಗಬೇಕು ಅಂದರೆ ಓದಿ ಅರ್ಥ ಮಾಡಿಕೊಂಡು ಮನನ ಆಗಬೇಕು. ಆವಾಗ ಮಾತ್ರ ನಿಮಗೆ ಪರೀಕ್ಷೆಗಳಲ್ಲಿ ಏನಾಗ್ತದೆ, ಒಳ್ಳೆ ಅಂಕಗಳು ಬರಲಿಕ್ಕೆ ಸಾಧ್ಯತೆ ಆಗ್ತದೆ. ಸೊ ಅದಕ್ಕೆ ಆ ಅಭ್ಯಾಸ ಪ್ರಶ್ನೋತ್ತರಗಳ ಜೊತೆ ಜೊತೆಗೆ ಪಠ್ಯಪುಸ್ತಕದ ಒಳಗಿನ ಎಲ್ಲ ಕಂಟೆಂಟ್ಗಳು ಗೊತ್ತಿರಬೇಕು. ಅಲ್ಲಿಂದನೂ ಕೂಡ ಪ್ರತಿ ಪಾಠದ ಕ್ವಶನ್ ಬ್ಯಾಂಕ್ಗಳನ್ನು, ಪ್ರಶ್ನೆ ಬ್ಯಾಂಕ್ಗಳನ್ನು ನೀವು ರೆಡಿ ಮಾಡ್ಕೋಬೇಕು. ಆ ವಿಡಿಯೋಗಳು ನಮ್ಮಲ್ಲಿ ಏಯ್ಟಿ ಔಟ್ ಆಫ್ ಏಯ್ಟಿ, ಗುರಿ ಎಂಬತ್ತು, ನೂರಕ್ಕೆ ನೂರು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅವಂತೂ ಕೂಡ ಎಕ್ದಮ್ ಫಸ್ಟ್ ಕ್ಲಾಸ್ ಇದ್ದಾವೆ. ಅಷ್ಟು ನೋಡಿದರೂ ಕೂಡ ನೀವು ಏನಾಗ್ತದೆ, ಪುಸ್ತಕದ ಎಲ್ಲ ಮಾಹಿತಿಗಳನ್ನು ಸಿಗ್ತದೆ. ನಾನು ಹೇಳೋದು ಪುಸ್ತಕವನ್ನು ಕ್ಲಿಯರಾಗಿ ಓದ್ಕೊಡ್ರಿ. ಪ್ರತಿ ಪಾಠದ ಒಂದೊಂದು ಅಂಶಗಳು ನಿಮ್ಗೆ ಏನಾಗಬೇಕಪ್ಪ ಅಂದ್ರೆ ಪರೀಕ್ಷೆಗಳಲ್ಲಿ ಅಂಕಗಳನ್ನು ತಂದು ಕೊಡ್ತಾವ. ಆ ಕಾರಣಕ್ಕಾಗಿ ನೀವೇನು ಮಾಡಬೇಕು, ಪುಸ್ತಕಗಳನ್ನು ಎಳೆ ಎಳೆಯಾಗಿ ಓದಬೇಕು. ಬರೀ ಪುಸ್ತಕ ಓದಿದರೆ ಆಗತ್ತಾ? ಇಲ್ಲ. ಯಾಕಂದರೆ ಪುಸ್ತಕದ ಜೊತೆಗೆ ಒಂದು ಒಳ್ಳೆಯ ಫ್ರೆಂಡ್ ಬರಬೇಕು, ಒಂದು ಒಳ್ಳೆಯ ಒಂದು ರೆಫರೆನ್ಸ್ ಬುಕ್ ಬೇಕು, ಗೈಡ್ ಬೇಕು. ಎಸ್, ಅವುಗಳನ್ನು ನಾನು ಏನು ಮಾಡಿದ್ದೀನಿ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಖಂಡಿತವಾಗಿ ಅವುಗಳನ್ನು ಹೋಗಿ ಚೆಕ್ ಮಾಡಿಕೊಡ್ರಿ. ಆ ಬುಕ್ಸ್ಗಳು ತುಂಬ ಚೆನ್ನಾಗಿದ್ದಾವೆ. ವಿಷಯಗಳನ್ನು ಸರಳವಾಗಿ ಕೊಟ್ಟಿದ್ದಾರೆ, ಪ್ರತಿಯೊಂದನ್ನು ಪ್ರಶ್ನೋತ್ತರಗಳನ್ನು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಕ್ವಶನ್ ಬ್ಯಾಂಕ್ಗಳನ್ನು ಮಾಡಿದ್ದಾರೆ, ಪಿ ವೈ ಕ್ಯೂಗಳನ್ನು ಸಾಲ್ವ್ ಮಾಡಿದ್ದಾರೆ, ಹಾಟ್ ಕ್ವಶನ್ಸ್ ಇದಾವೆ, higher order thinking applicable questions ಇದಾವೆ. ಇಪ್ಪತ್ತರಷ್ಟು ಕಠಿಣತೆ ಮಟ್ಟಕ್ಕೆ ಯಾವೆಲ್ಲ ಕಂಟೆಂಟ್ ಬೇಕು ಅವೆಲ್ಲವುಗಳನ್ನು ಬುಕ್ಸ್ನಲ್ಲಿದ್ದಾವೆ. ಖಂಡಿತವಾಗಿ ಕೆಳಗಡೆ ಇರ್ತಕ್ಕಂಥ ಕಮೆಂಟಲ್ಲಿರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನ ಬುಕ್ಸ್ಗಳನ್ನು ನೋಡಿ ಅವುಗಳನ್ನು ತಗೊಂಡ್ರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಯಾವ ಪಾಸಿಂಗ್ ಸ್ಕೋರಿಂಗ್ ಪ್ಯಾಕೇಜ್ಗಳ ಅವಶ್ಯಕತೆ ಇಲ್ಲ. ಆ ಬುಕ್ಸ್ಗಳಿಂದ ನಿಮಗೆ ಖಂಡಿತವಾಗಿ ಒಳ್ಳೆ ಮಟೀರಿಯಲ್ ಸಿಗ್ತದೆ. ಆ ಕಾರಣಕ್ಕಾಗಿ ಆ ಪುಸ್ತಕಗಳನ್ನು ಇಚ್ಛೆ ಇದ್ದರೆ ಖರೀದಿ ಮಾಡಿ ಚೆನ್ನಾಗಿ ಓದಿ ಅಂತ ಹೇಳ್ತಾ ಪರೀಕ್ಷೆಯಲ್ಲಿ ಒಳ್ಳೆ ಅಂಕಗಳನ್ನು ಗಳಿಸ್ಬೇಕು. ನಾವುಗಳು ಕೂಡ ಸಪೋರ್ಟ್ ಮಾಡ್ತೀವಿ. ಬಟ್ ಆದರೂ ಕೂಡ ನಿಮ್ಮ ಕಡೆ ಶಕ್ಯರಿದ್ದರೆ ಖಂಡಿತವಾಗಿ ಪುಸ್ತಕಗಳನ್ನ ತೆಗೆದುಕೊಂಡು ಓದಿ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋಗಳನ್ನ ನೋಡಿದ್ರೂ ಕೂಡ ನಿಮಗೆ ಒಳ್ಳೆ ಅಂಕಗಳು ಸಿಗ್ತವೆ ಅಂತಕ್ಕಂಥ ಖಾತರಿ ನಮ್ಮಲ್ಲಿದೆ. ಸೊ ಒಳ್ಳೆಯದಾಗಲಿ. So have a nice day. Happy Sankranti.